ನಾವಿವತ್ತು ಚನ್ನಪಟ್ಟಣ ತಾಲೂಕಿನ ದಶಾವರ ಅನ್ನೋ ಒಂದು ಗ್ರಾಮದಲ್ಲಿದ್ದೀವಿ. ಇವತ್ತು ಬಹಳ ಬೇಜಾರಾಗುವಂಥ ವಿಚಾರ ಏನು ಅಂತ ಅಂದ್ರೆ, ನಮ್ಮ ಕರ್ನಾಟಕ ಅಷ್ಟೇ ಅಲ್ಲ, ನಮ್ಮ ದೇಶ ಹೆಮ್ಮೆ ಪಡುವಂತಹ ನಾಯಕಿ ನಟಿಯಾದಂತಹ ಬಿ.ಸರೋಜಾದೇವಿ ಮೇಡಮ್ ಅವರು ನಿನ್ನೆ ತಾನೇ ನಿಧನ ಆಗಿದ್ದಾರೆ. ಅದೆಲ್ಲರಿಗೂ ಕೂಡ ಬಹಳ ವಿಷಾದನೀಯ ಆಗುವಂತ ವಿಚಾರ. ಇವರು ಕನ್ನಡ ಸಿನಿಮಾ ಅಷ್ಟೇ ಅಲ್ಲ, ತಮಿಳು, ತೆಲುಗು ಸುಮಾರು 5 ಭಾಷೆಗಳಲ್ಲಿ ಸುಮಾರು 200ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟನೆ ಮಾಡಿದ್ದಾರೆ. ನಮ್ಮ ಸರ್ಕಾರ ನೀಡುವಂತಹ ಪದ್ಮಶ್ರೀ ಇರ್ಬೋದು, ಪದ್ಮವಿಭೂಷಣ ಇರ್ಬೋದು, ಇಂತಹ ಪ್ರಶಸ್ತಿಗಳನ್ನ ಪಡೆದಂತಹ ಮೇರು ವ್ಯಕ್ತಿತ್ವವನ್ನು ಹೊಂದಿರತಕ್ಕಂತಹ ನಟಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇವತ್ತಿನ ಬರೀ ದಶಾವರ ಊರಿಗೆ, ಚನ್ನಪಟ್ಟಣ ತಾಲೂಕಿಗೆ ಅಂತ ಅಲ್ಲ, ಇಡೀ ಕರ್ನಾಟಕ, ಇಡೀ ಭಾರತ ದೇಶಕ್ಕೆ ಬಹಳ ಬೇಜಾರಾಗಂತ ವಿಚಾರ. ಯಾಕೆಂದ್ರೆ ಇವರು ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ವಿಷ್ಣುವರ್ಧನ್ ಸಾಕಷ್ಟು ಹಿರಿಯ ನಟರೊಂದಿಗೆ ತಮಿಳು, ತೆಲುಗು ಭಾಷೆಗಳಲ್ಲಿ ನಟನೆ ಮಾಡಿದ್ರು. ನಮ್ಮ ಕನ್ನಡ ಸಿನಿಮಾವನ್ನ ಒಂದು ಭಾರತ ದೇಶದ ಮಟ್ಟಕ್ಕೆ ತಗೊಂಡೋದಕ್ಕೆ ಇವರು ಸಹಕರಿಸಿದ್ರು. ಇಂಥ ಒಬ್ಬ ವ್ಯಕ್ತಿ ಅಗಲಿರೋದು ನಮ್ಮ ಕನ್ನಡ ಕಲಾ ರಸಿಕರಿಗೆ, ನಮ್ಮ ಭಾರತ ಸಿನಿಮಾ ರಂಗಕ್ಕೆ ಬಹಳ ದುಃಖ ಆಗಿದೆ ಅಂತ ಹೇಳ್ತಾ, ಎಲ್ಲರೂ ಕೂಡ ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಸ್ಮರಿಸೋಣ.
ಸರ್ಕಾರ ಈಗ ಗೌರವ.
ಇವತ್ತಿನ ದಿನ ಕರ್ನಾಟಕ ಸರ್ಕಾರ ಒಂದು ಆದೇಶನ ಹೊರಡಿಸಿದೆ. ಪೊಲೀಸ್ನ ಸಕಲ ಗೌರವಗಳೊಂದಿಗೆ ಇವರ ಒಂದು ಅಂತ್ಯಕ್ರಿಯೆ ಆಗ್ಬೇಕು ಅನ್ನೋ ಒಂದು ಆದೇಶವನ್ನ ಮಾಡಿದೆ. ಅದೇ ರೀತಿಯಲ್ಲಿ ನಾವು ಇವತ್ತೆಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದೀವಿ. ಇವತ್ತು ಸುಮಾರು ಒಂದು 11, 11:30 ಅಷ್ಟರಲ್ಲಿ ಒಂದು ಇಲ್ಲಿಗೆ ಒಂದು ದೇಹವನ್ನ ತರ್ತಾರೆ. ಸುಮಾರು 2 ಗಂಟೆ, 2, 2:30 ಅಷ್ಟರಲ್ಲಿ ಈ ಒಂದು ಕಾರ್ಯಕ್ರಮ ಮುಗಿಯುತ್ತೆ. ಪ್ರತಿಯೊಂದು ಕೂಡ ಸರ್ಕಾರದ ನಿರ್ದೇಶನದಂತೆ ಈ ಕಾರ್ಯಕ್ರಮ ನಡೀತಾ ಇದೆ.